ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community Bengaluru.
Supreme Court ಒಂದು ವಿಶೇಷವಾದಂಥ ಆರ್ಡರ್ಸ್ ಮಾಡಿದ್ದಾರೆ. ಅದು ಇದು, "Trees in Corbett fell prey to greedy nexus, says Supreme Court." ಇವತ್ತು ಹೆಡ್ಲೈನ್ ಹಿಂದೂ ಪೇಪರಲ್ಲಿ. ಅಂದರೆ ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಅನ್ನೋದು ಪ್ರಪಂಚದಲ್ಲೇ ಅತಿ ಶ್ರೇಷ್ಠವಾದಂಥ ನ್ಯಾಷನಲ್ ಪಾರ್ಕು. ಆ ನ್ಯಾಷನಲ್ ಪಾರ್ಕಲ್ಲಿ ಒಂದು eco tourism centre build construct ಮಾಡೋದಕ್ಕೆ ಆರುನೂರು ಏಳ್ನೂರು ಮರಗಳನ್ನು ಕಟ್ ಮಾಡೋದಕ್ಕೆ ಹೋಗಿದ್ದಾರೆ. ಸೊ ಸುಪ್ರೀಂ ಕೋರ್ಟು ಅದನ್ನೆಲ್ಲನೂ ನೋಡಿ ಇದನ್ನು ಇಮಿಡಿಯೇಟಾಗಿ ಸ್ಟಾಪ್ ಮಾಡಬೇಕು ಅಂತ ಮಾಡಿದೆ. ಅಂದರೆ ಸುಪ್ರೀಂ ಕೋರ್ಟು ಎಷ್ಟೊಂದು ಇಂಟರ್ಫಿಯರ್ ಆಗಬೇಕಾಗುತ್ತೆ. ಅಲ್ಲೊಬ್ಬ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಅದಕ್ಕೂ ಮಿನಿಸ್ಟರ್ ಇದ್ದಾರೆ, ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಬೇಕು, ಎಲ್ಲ ಬೇಕು. ಆದರೂ ಅದೆಲ್ಲನೂ ಕೇರ್ ಮಾಡದೆ ಅಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟೋದಕ್ಕೆ ಇವರು ಏರ್ಪಾಟು ಮಾಡಿದ್ರು, ಅದು ಬ್ಯಾನ್ ಮಾಡಿದ್ದಾರೆ. So this is Jim Corbett National Park, world famous tiger project, tiger cave. ಅಲ್ಲಿ ಮ್ಯಾನ್ ಈಟರ್ಸ್ ಮೇಲೆ ಸುಮಾರು ಜಿಮ್ ಕಾರ್ಬೆಟ್ ಅವರು ಅದನ್ನು ಬಗ್ಗೆ ಎಲ್ಲನೂ ಸುಮಾರು ಲೇಖನಗಳು, ಅವರ ಎಕ್ಸ್ಪೀರಿಯನ್ಸಸ್ಸು ಶೇರ್ ಮಾಡಿದ್ದಾರೆ. ಸೊ ಇದೇ ರೀತಿಯಲ್ಲಿ ನಮ್ಮಲ್ಲಿ ಮೂರ್ಕಲ್ ನ್ಯಾಷ್ ನಾಗರಹೊಳೆ ನ್ಯಾಷನಲ್ ಪಾರ್ಕಲ್ಲಿ ಕೂಡ ಇಂಥದೇ ಒಂದು ಬಿಲ್ಡಿಂಗ್ ಕಟ್ಟೋಕ್ಕೆ ಶುರು ಮಾಡಿದ್ರು ನ್ಯಾಷನಲ್ ಪಾರ್ಕಲ್ಲಿ. ನಾನು ಅಷ್ಟೊತ್ತಿಗೆ ಹುಣಸೂರಿಂದ ಟ್ರಾನ್ಸ್ಫರ್ ಆಗಿದ್ದೆ. ಕಟ್ಟಿದಾಗ ನಾನು ಅಬ್ಜೆಕ್ಟ್ ಮಾಡಿದ್ವಿ. ಅಬ್ಜೆಕ್ಟ್ ಮಾಡಿ ಅದು ದೊಡ್ಡ ಒಂದು ಟಾಟಾ ಕಂಪ್ನಿನೋ ಬಿರ್ಲಾ ಕಂಪ್ನಿ, ಕರೆಕ್ಟಾಗಿ ಟಾಟಾ ಕಂಪ್ನಿನೇ ಇರಬೇಕು. ಅವರು ನಮ್ಮ ಒನ್ ಆಫ್ the very ನನ್ನ senior forest officer is very very ಏನು ವೆರಿ ಅಗ್ರೆಸಿವ್ ಮ್ಯಾನ್. ಅದು ಅದು ಹಿಂಗೆ ಮಾಡಬೇಕು, ಅದು ಹಂಗೆ ಮಾಡಬೇಕು ಅಂದ್ಕೊಂಡೆಲ್ಲನೂ ಏನೇನೋ ಮಾಡೋಕ್ಕೆ ಹೋಗ್ತಿದ್ರು. ಸೊ ಅವ್ರು ಫಾರೆಸ್ಟ್ರಿ ಬಿಟ್ಟು ಬರೀ ನಾನ್ ಫಾರೆಸ್ಟ್ರಿ ಆ್ಯಕ್ಟಿವಿಟೀಸ್ಗೆಲ್ಲನೂ ಹೆಚ್ಚು ಒತ್ತು ಕೊಟ್ಟಂಥ ಒಬ್ಬ ಆಫೀಸರ್ ಅವರು. ಸೊ ಅವರು ಇಲ್ಲಿ ಅದು ಮಾಡೋಕ್ಕೆ ಶುರು ಮಾಡಿಬಿಟ್ರು, ಮಾಡಿಬಿಟ್ರು. ನಾವು ಕೋರ್ಟ್ಗೆ ಹೋಗ್ವಿ, ಕೋರ್ಟಿನ ಸ್ಟೇ ಬಂತು, ನಿಲ್ಲಿಸಿದ್ವಿ. ಸೊ ಅಂದರೆ ಇಲ್ಲಿ ಏನು ಹೇಳೋಕೆ ಬರ್ತಾ ಇದ್ದೀನಿ ಅಂತಂದರೆ, ಇಷ್ಟು ಅರಣ್ಯ ನಾಶ ಆಗಿದ್ರೂ ಇನ್ನೂ ಅಲ್ಲಿ ಒಂದು ರಿಸಾರ್ಟ್ ಕಟ್ಟೋದಕ್ಕೋಸ್ಕರವಾಗಿ ಈ ರೀತಿಯಲ್ಲಿ ಕಡಿದು ಹಾಳು ಮಾಡ್ತಾ ಇದ್ದಾರೆ. ಅದನ್ನು ಇವತ್ತಿಗೂ ಕೂಡ ನಮ್ಮಲ್ಲಿ ಕೂಡ ಸುಮಾರು ಕಡೆಗೆ ನಡೀತಾನೂ ಇದೆ, ಸಣ್ಣದಾಗಿ, ಸಣ್ಣ ಪ್ರಮಾಣದಲ್ಲಿ.
ಸೊ ಫ ಅದು ಕೋರ್ಟನ್ನ ಗಮನಕ್ಕೆ ಯಾರಾದರೂ ತಂದರೆ ಸೊ ಕೋರ್ಟು ಇದನ್ನು ನಿಷೇಧ ಮಾಡುತ್ತೆ. ಇದು ಒಂದು ಮುಖ್ಯವಾದಂಥ ಒಂದು ವಿಷಯನ ನಾನು ಇವತ್ತು ಪ್ರಸ್ತಾಪ ಮಾಡೋಕ್ಕೆ ಇಚ್ಛೆಪಟ್ಟಿದ್ದೆ. ನೀವು ಅರಣ್ಯ ಶರಣನಲ್ಲಿ ಓದಿರಬೇಕು, ಅಲ್ಲಿ ಇಬ್ನಿ
ಹೌದು.
ಇಬ್ನಿ ಎಷ್ಟು ಇಂಪಾರ್ಟೆಂಟ್ ಅಂತ. ಅದು ನವಂಬರ್ ಡಿಸೆಂಬರಿಂದ ಹಿಡ್ಕೊಂಡು ನವಂಬರ್ ಡಿಸೆಂಬರ್ ಜನ್ವರಿನಲ್ಲಿ ವರೆಗೂ ಕೂಡ, ಫೆಬ್ರವರಿವರೆಗೂ ಕೂಡ ಇಬ್ನಿ ಅನ್ನೋದು ಒಂದು ರೀತಿಯಾದಂಥ ಋತುಧರ್ಮದಲ್ಲಿ ಬರ್ತಕ್ಕಂಥ ಒಂದು ಡ್ರಿಪ್ ಇರಿಗೇಷನ್ ಸಿಸ್ಟಮ್. ಈ ಪ್ರಿಪ್ರೇಷನ್ ಏನಕ್ಕೆ ಅಂದರೆ ಪ್ರತಿ ವೃಕ್ಷಕ್ಕೂ ಕೂಡ ಎಲೆ ಉದುರಿಸ್ಬಿಟ್ಟು ಎಲೆಲ್ಲ ಉದುರಿಸ್ಬಿಡ್ತವೆ, ಇನ್ಕ್ಲೂಡಿಂಗ್ ಎವರ್ಗ್ರೀನ್ ಸ್ಪೀಶೀಸ್. ಅದು ನಾನು ಈ ಪುಸ್ತಕದಲ್ಲಿ ಬರೆದಿದ್ದೀನಿ ಕೂಡ. ಸೊ ಅಲ್ಲಿ ಈ ಋತುಧರ್ಮದಲ್ಲಿ ಅದು ಬಿದ್ದು ಟ್ರಂಕ್ ಮೇಲೆ ಬಿದ್ದು ಅಲ್ಲಿ ಸತ್ತುಗಳನ್ನು ತೆಗೆದುಕೊಂಡು ಭೂಮಿಗೆ ಹೋಗಿ ಭೂಮಿನಲ್ಲಿ ವಾಟರ್ ರಿಟೆನ್ಷನ್ ಕೆಪಾಸಿಟಿಯನ್ನು ಇನ್ಕ್ರೀಸ್ ಮಾಡಿ, ಜೊತೆ ಜೊತೆಯಲ್ಲಿ ಎಲೆ ಬಿದ್ದಿರ್ತದಲ್ಲ, ಈ ಎಲೆನ ಆ್ಯಂಟ್ಸ್ ತಿಂದು ಬ್ಯೂಟಿಫುಲ್ ಹ್ಯೂಮಸ್ ಮಾಡಿ ಆ ನೀರನ್ನು ಹಿಡಿದು ಇಟ್ಕೊಳ್ತಕ್ಕಂಥ ಒಂದು ಋತುಧರ್ಮ ಈ ಋತುಧರ್ಮ. ಯಾಕಂದರೆ ಬೇಸಿಗೆ ಬಂದುಬಿಡ್ತು ಮಾರ್ಚ್ಗೆ, ಮಾರ್ಚ್ಗೆ ಬೇಸಿಗೆ ಬಂದಾಗ ಆ ಬಿಸಿಲಿಗೆ ತಾಪ ತಡ್ಕೋಬೇಕು. ಆಮೇಲೆ ಬಿಸಿಲಿರುವಾಗಲೇ ಅದು ಮತ್ತೆ ಹೊಸ ಚಿಗುರು ಬರುತ್ತೆ. ಹೊಸ ಚಿಗುರು ಬಂದು ಆಮೇಲೆ ಅದಕ್ಕೆ ಹೂವಾಗಿ ಹಣ್ಣಾಗಿ ಬೀಜ ಆಗಿಬಿಡ್ಬೇಕು. ಮಳೆಗಾಲದೊತ್ತಿಗೆ ಈ ಕ್ರಿಯೆ ಎಲ್ಲ ಆಗಬೇಕು. ಏನೆಲ್ಲ ಏನೆಲ್ಲ ಅಂದರೆ ಹೊಸ ಚಿಗುರು ಬರಬೇಕು, ಆಮೇಲೆ ಅಲ್ಲಿ ಹೂವು ಆಗಬೇಕು, ಆಮೇಲೆ ಅದು ಕಾಯಿ ಆಗಬೇಕು, ಅದು ಬೀಜ ಆಗಬೇಕು, ಅದು ಮಾನ್ಸೂನ್ ಹೊತ್ತಿಗೆ ಮೊಳಕೆ ಹೊಡಿಬೇಕು. ಇದು ಋತುಧರ್ಮ, ಮೋಸ್ಟ್ ಕ್ರಿಟಿಕಲ್ ಇದು.
ಹ್ಮ್
ಅದನ್ನು ಈ ಪುಸ್ತಕದಲ್ಲಿ ಕೂಡ ಭರಮೇಗೌಡರು ಅಂತ ಇದ್ರ ಬಗ್ಗೆ ಒಬ್ಬರು ಮಾತಾಡೋಣ, ಇವ್ರ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ ನಾನು ಆಮೇಲೆ. ಸೊ ಇಲ್ಲಿ ಇದು ಒಂದು ಅಡಾಪ್ಟೇಷನ್ ಟೆಕ್ನಾಲಜಿ ಅಂದರೆ nature adapted technology for its survival.
Okay.
ಅದು ಇವತ್ತು ನಿನ್ನೆ ಆಗಿರೋದಲ್ಲ, ಸುಮಾರು ಕೋಟಿ ಕೋಟಿ ವರ್ಷಗಳಿಂದ ಇದನ್ನೆಲ್ಲನೂ ಬೀಜಕ್ಕೆ ಅವ್ರ ತಾಯಿ ಹೇಳ್ಕೊಟ್ಟಿರ್ತಾಳೆ. ಇದು ನಿನ್ನೆ ನಾವು ಕಮರ ಇದನ್ನೆಲ್ಲ ಮಾತಾಡ್ತಿದ್ವಲ್ಲ, ಸೊ ಕಮರ ಅದು ಮಾತಾಡುವಾಗ ಆ ಬೀಜದಲ್ಲಿ ಏನೆಲ್ಲ ಇರುತ್ತೆ ಅಂತ ಇನ್ನೊಂದು ವಿಶೇಷ ನಾನು ಮರೆತು ಬಿಟ್ಟಿದ್ದೇನೆ ಹೇಳೋದು.
ಹ್ಮ್
ಕಮರದ ಚಕ್ಕೆ ಇದೆಯಲ್ಲ, ಆ ಚಕ್ಕೆ ಮಾತ್ರನೇ ಒಂದು ವಿಶೇಷವಾದಂಥ ಗುಣ ಇದೆ. ಏನು ಅಂದರೆ ಪಾದರಸ, ಮರ್ಕ್ಯೂರಿನ ಅಬ್ಸರ್ವ್ ಮಾಡಿಕೊಳ್ಳೋದು.
ಹ್ಮ್
Mercury is a deadly heavy metal.
ಹ್ಮ್
ಒಂದು ಸ್ಪೂನ್ ಮರ್ಕ್ಯುರಿ ಇಪ್ಪತ್ತೈದು ಎಕರೆ ಕೆರೆಗೆ ಬಿದ್ದರೆ ಅಲ್ಲಿರ್ತಕ್ಕಂಥ ಜೀವಿಗಳು ಎಲ್ಲನೂ ನಾಶ ಆಗೋದ್ರ ಜೊತೆಗೆ ಅದು
ನಾಶ ಆಗ್ತಾವೆ, ಪಾಯ್ಸನಸ್ ಆಗುತ್ತೆ.
ಅದೇನಾಗುತ್ತೆ ಅಂದರೆ ಮೆಂಟಲಿ ರಿಟಾರ್ಡೆಡ್ ಆಗಿಬಿಡ್ತವೆ,
ಓ.
ಡಿಫಾರ್ಮೇಷನ್ಸ್ ಆಗಿಬಿಡ್ತವೆ. ಸೊ ಮಕ್ಕಳಿಗೂ ಹಾಗೇನೆ. ಈಗ ಒಂದು ಥರ್ಮೋಮೀಟರ್ ಇದೆ ಅಂತ ಮಾಡ್ಕೊಳ್ಳಿ, ಅಥವಾ ಒಂದು ನಮಗೆ ಬಿ ಪಿ ಚೆಕ್ ಮಾಡೋ ಇನ್ಸ್ಟ್ರೂಮೆಂಟ್ ಇದೆ ಅಂತ ಮಾಡ್ಕೊಳ್ಳಿ, ಅದರಲ್ಲಿ ಮರ್ಕ್ಯೂರಿ ಇದೆ. ಅದೇನಾದರೂ ಪ್ರೆಗ್ನೆಂಟ್ ನರ್ಸು ಗಿರ್ಸ್ಗೆ ಏನಾದರೂ ಟಚ್ ಆದರೆ ಆ ಮಗು ಡಿಫಾರ್ಮಿಟ್ ಆಗಿ ಆಗಿ ಏನಾಗುತ್ತೆ ಅಂತ ಗೊತ್ತಿಲ್ಲ, ಏನೇನೋ ಆಗಿಬಿಡುತ್ತೆ.
ಹ್ಮ್
ಸೊ ಡೆಡ್ಲಿ ಇದು ಪಾಯ್ಸನ್ ಅದು. ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋ ಶಕ್ತಿ ಇರೋದು ಈ ಕಮರಕ್ಕೆ ಮಾತ್ರ. ಸೊ ಇಲ್ಲಿ ಈ ಅಡಾಪ್ಟಿವ್ ಟೆಕ್ನಾಲಜಿ ಇದೆಯಲ್ಲ, ಇದು ಎಲ್ಲ ಎವರ್ಗ್ರೀನು, ಡಿಸಿಡ್ಯೂಸು, ಮಾಯಿಸ್ಟ್ ಡಿಸೀಸು, ಡ್ರೈ ಡಿಸೀಸು ಮರಗಳು ಕೂಡ ಇದಕ್ಕೆ ತಕ್ಕಂಗೆ ಆ ಸ್ಥಳಕ್ಕೆ ಅನುಗುಣವಾಗಿ ಹೊಂದಾಣಿಕೆ ಮಾಡಿಕೊಂಡು ಬದುಕಿರ್ತವೆ. ಹಾಗೆ ನಾವು ಇಡೀ ಒಂದು ವರ್ಷದ ಪ್ರತಿ ಒಂದು ವರ್ಷದಲ್ಲಿ ಒಂದು ಕ್ಯಾಲೆಂಡರ್ ನೋಡಿಕೊಂಡ್ರೆ ಆ ಕ್ಯಾಲೆಂಡರ್ನಲ್ಲಿ ಈ ರೀತಿಯಾದಂಥ ಒಂದು ನಿಸರ್ಗದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ಅಡಾಪ್ಟ್ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ಅವು ಇದಾಗ್ತವೆ. ಅದೇ ಈ ಇಲ್ಲಿ ಅರಣ್ಯ ನಿನಗೆ ಶರಟು ಶರಣು ಅನ್ನೋದರಲ್ಲಿ ಇಬ್ನಿ ಹೊಲದಲ್ಲಿ ಅಡ್ಡಾಡಿದೆ ಅಂತ ನಾನು ಬರೆದಿದ್ದೀನಿ ಅಲ್ವಾ, ಇದನ್ನು ಓದಿದ್ದೀರಲ್ಲ.
ನೋಡಿದೆ, ಓದಿದೆ.
ಇದರಲ್ಲಿ ಒಂದು ನಾನು ಸ್ಟಡಿ ಮಾಡಿದ್ದು ರೆಡ್ ಸ್ಯಾಂಡಲ್, ರಕ್ತಚಂದನ ಇದೆಯಲ್ಲ, very sensitive very sensitive geo hydro meter ಅದಕ್ಕಿದೆ. ಜಿಯೋ ಹೈಡ್ರೋಮೀಟರ್ ರಕ್ತಚಂದನಕ್ಕೆ ಏನಾಗುತ್ತೆ ಅಂತಂದರೆ, ಈ ಇಬ್ನಿ ಬೀಳುವಾಗ ಆ ನೀರನ್ನು ಇಂಗಿಸ್ಕೊಳ್ಳುತ್ತೆ. ಆಮೇಲೆ ನಿಧಾನವಾಗಿ ಎಲೆಗಳು ಡ್ರೈ ಹಾಕ್ಕೊಂಡು ಬರುತ್ತೆ. ಆ ನೀರು ಎಷ್ಟೆಷ್ಟಿದೆಯೋ ಅಷ್ಟರಲ್ಲಿ ಅದೇನು ಮಾಡುತ್ತೆ ಅಂತಂದರೆ ಆ ಗ್ರೀನ್ ಫೋಟೋಸಿಂಥಸಿಸ್ ಮಾಡಿಕೊಂಡು ಫುಡ್ಡನ್ನು ತಯಾರು ಮಾಡ್ಕೊತಾ ಇರ್ತದೆ. ಆಮೇಲೆ ನೀರು ಅಷ್ಟು ದಿವಸ ಕೂಡ ನೈಂಟಿ ಪರ್ಸೆಂಟ್ ಗ್ರೀನ್ ಇರುತ್ತೆ. ಇವತ್ತು ನೀವು ಎರಡು ದಿವಸ ಬಿಟ್ಕೊಂಡು ಹೋದರೆ ಏಯ್ಟಿ ಪರ್ಸೆಂಟ್ ಆಗುತ್ತೆ ಅದು ಗ್ರೀನ್ನೆಸ್ಸು. ಇನ್ನು ಎರಡು ದಿವಸ ಬಿಟ್ಕೊಂಡು ಹೋದರೆ ಸೆವೆಂಟಿ ಪರ್ಸೆಂಟ್ ಆಗುತ್ತೆ, ಫಿಫ್ಟಿ ಪರ್ಸೆಂಟ್ ಆಗುತ್ತೆ. ಸೊ ಒಂದು ಹತ್ತು ಹದಿನೈದು ದಿವಸದಲ್ಲಿ ಆ ಎಲೆ ನಿಧಾನವಾಗಿ ಡ್ರೈ ಹಾಕ್ಕೊಂಡು ಬರ್ತಾ ಇರ್ತದೆ. ಎಷ್ಟು ಮಾಯಿಶ್ಚರ್ ಇರ್ತದೋ ಅಷ್ಟು ಮಾಯಿಶ್ಚರ್ನೂ ತೆಗೆದುಕೊಂಡು ಫೋಟೋಸಿಂಥಸಿಸ್ ಮಾಡಿ ಆ ಹಾರ್ಟ್ ವುಡ್ ಅಂತ ಹೇಳಿದ ರಕ್ತಚಂದನದಲ್ಲಿ heart wood is costliest wood in the world today.
ಒಂದು ಟನ್ಗೆ ಒಂದೂವರೆ ಕೋಟಿ, ಎರಡು ಕೋಟಿ, ಮೂರು ಕೋಟಿ ರೂಪಾಯಿ ಎಷ್ಟೋ ಸ್ಮಗ್ಲಿಂಗ್ ಆಗ್ತಾ ಇರ್ತದೆ. Bengaluru ಇಗೆ ಬರುತ್ತೆ, ಹೊಸಕೋಟೆಗೆ ಬರುತ್ತೆ, ಇಲ್ಲಿಂದ ಚೈನಾಗೆ ಹೋಗುತ್ತೆ. ಸೊ ಅದು ದೊಡ್ಡ ಒಂದು ರಾ ರಾಕೆಟ್ ಇದೆ.
ಅದನ್ನು ಬೆಳಿಲಿಕ್ಕೆ ಸಾಧ್ಯ ಇಲ್ಲ.
ಅಯ್ಯೋ, ಬೇಕು ಬೇಕಾದಷ್ಟು ಬರೆದಿದ್ದೀನಿ, Bengaluru ಇನಲ್ಲಿ ಬರೆದಿದ್ದೀನಿ. ಅದಕ್ಕೆ ಹೆಸರು Bengaluru, Bengaluru ಹೆಸರು ಬಂದಿದ್ದು ಕೂಡ ಈ ಮರದಿಂದನೇ. ಬೆಂಗಿ ಅಂತ ಅದು ಕನ್ನಡದಲ್ಲಿ ಕರೀತಾರೆ. ಅದನ್ನು ನಾನು ನಮ್ಮ Bengaluru ಜ್ಞಾನಭಾರತಿ ಕ್ಯಾಂಪಸ್ಸಲ್ಲಿ ಒಂದು ನಾಲ್ಕೈದು ಸಾವಿರ ಗಿಡ ಹಾಕಿದ್ದೀನಿ. ಇಷ್ಟಿಷ್ಟು ದಪ್ಪ ಆಗಿದ್ದಾವೆ. ಆದರೆ ಅದು ರಕ್ತಚಂದನ ಅಂತ ಯಾರಿಗೂ ಹೇಳ್ಕೊಟ್ಟಿಲ್ಲ, ಹೇಳಿಲ್ಲ ನಾನು. ಅದು ಚೆನ್ನಾಗಿ ಬೆಳೀತಾ ಇದ್ದಾವೆ. ಜೊತೆಯಲ್ಲಿ ರಕ್ತಚಂದನದ ಬೀಜ ಬಿಟ್ಟು ಮೊಳಕೆನೂ ಆಗ್ತಾ ಇದ್ದಾವೆ. Bengaluru ಬಯೋಡೈವರ್ಸಿಟಿ ಪಾರ್ಕಲ್ಲಿ ಇದು ಬೆಳೆಸ್ತಾ ಇದ್ದೀನಿ, ಹಾಕಿದ್ದೀನಿ, ಬೆಳೀತಾ ಇದೆ. ಸೊ ಇಲ್ಲಿ ನಾನು ಏನು ಹೇಳೋಕೆ ಬಂದೆ ಅಂತಂದರೆ, ಇಬ್ನಿ ಬಗ್ಗೆ ಇಲ್ಲಿ ರೈ ರೈತರು ಕೆಲವು ಅಂಶಗಳನ್ನು ಹೇಳಿದರೆ ಇದನ್ನು ನೀವು ಇಲ್ಲಿ ಗಮನಿಸಿದ್ರೋ ಇಲ್ಲವೋ ಗೊತ್ತಿಲ್ಲ. ಇದನ್ನು ಭಾಳಷ್ಟು ಜನ ರೈತರು ರಿಯಾಕ್ಟ್ ಮಾಡಿದ್ದಾರೆ. ಯಾಕೆಂದರೆ ನಾನು ಬರೆಯೋದು ಮುಖ್ಯ ಅಲ್ಲ, ಇದನ್ನು ಕಂಡು ಗುರುತಿಸಿ ರೈತರು ಬರೆದಿರೋದು ಕೂಡ ರೈತರ ಪ್ರ ಗಳಲ್ಲಿ ಇವರೆಲ್ಲರೂ ನೀಟಾಗಿ ಬರೆದಿದ್ದಾರೆ. ಇಲ್ಲಿ ಇದನ್ನು ಖಾತ್ರಿಪಡಿಸಲು the Steiner ಅಂದರೆ ಈ ಪೋಲನ್ನಿಂದನೂ ಮೋಡ ಕಟ್ಟೋದು, ಕ್ಲೌಡ್ ಸೀಡಿಂಗ್ ಅಂತ ಆಗುತ್ತೆ ಅಂತ ಹೇಳಿದ್ನಲ್ಲ, ಅದನ್ನು ಅಮೇರಿಕನ್ ಸೈಂಟಿಸ್ಟ್ ಒಬ್ಬನು ಹೇಳ್ತಾನೆ. ಸ್ಕಿನ್ನರ್ ಎನ್ನುವ ವಿಜ್ಞಾನಿ ತಾವು ಅಲರ್ಜಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ಕಲೆ ಹಾಕುತ್ತಿದ್ದಾಗ ಪರಾಗಗಳ ವಾತಾವರಣದಲ್ಲಿ ಸೂಕ್ಷ್ಮ ಕಣಗಳಾಗಿ ಒಡೆದು ಅಲರ್ಜಿಯನ್ನು ತೀವ್ರಗೊಳಿಸುವಲ್ಲಿ ಕಾರಣವಾಗುತ್ತದೆ. ಅಂದರೆ ಮೇಲೆ ಹೋಗಿರ್ತಕ್ಕಂಥ ಪೋಲನ್ನು ಪುಡಿ ಪುಡಿಯಾಗಿ ಅಲ್ಲಿ ಕ್ಲೌಡ್ ಸ್ಟಿಚಿಂಗ್ ಮಾಡುತ್ತೆ, ಆವಾಗ ಮಳೆ ಆಗುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community Bengaluru. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ Bengaluru, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ Bengaluru ಇನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ ಮೂವತ್ತೈದು ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ ಐವತ್ತೈದು ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ W W W dot Krushika dot org double nine eight six eight double zero six double zero.